ಎಲ್ಲರಿಗೂ ನಮಸ್ಕಾರ. ನಾನು ನೇಹಾ ಅಂತ ಬೆಳಗಾವಿಯಿಂದ ಮಾತಾಡ್ಲಿಕತ್ತೀನಿ. ನಾನು ಶ್ರೀ ಪ್ರಸನ್ನ ಮಾಧವ ಗುಡಿ ಸರ್ ಅವರಿಂದ ಹಲ್ಲಿನ ಪುಡಿಯನ್ನು ಆರ್ಡರ್ ಮಾಡಿದ್ದೆ ಈಗ ಒನ್ ವೀಕ್ ಬ್ಯಾಕ್. ಆ ಪುಡಿದು ಆ್ಯಡ್ ಬಗ್ಗೆ ನಾನು ಫೇಸ್ಬುಕ್ನಿಂದ ನೋಡಿದ್ದೆ. ಅದು ಒಳ್ಳೇದನ್ನಿಸ್ತು. ಅವ್ರದ್ದೆಲ್ಲ ಫೀಡ್ಬ್ಯಾಕ್ ನೋಡಿದ್ದೆ, ಅದಕ್ಕಂತ ಆರ್ಡರ್ ಮಾಡಿದ್ದೆ. ಒನ್ ಡೇ ಒಳಗೆ ಆ ಪುಡಿ ಸೆಂಡ್ ಮಾಡಿದ್ರು ಅವರು. ಅದು ಭಾಳ ಅದ್ಭುತ ಆಗಿದೆ ಅದು ಪುಡಿ. ಅದನ್ನ ಹಲ್ಲು ಅದು ಆ ಪುಡಿ ಯೂಸ್ ಮಾಡಿ ಬ್ರಷ್ ಮಾಡಿದ್ರಿಂದ ಹಲ್ಲಿನ ನೋವು ಕಮ್ಮಿ ಆಗಿದೆ, ಮತ್ತು ವಸಡು ಉಬ್ತಿದ್ವು ಅದು ಕಮ್ಮಿ ಆಗಿದೆ, ಹಲ್ಲು ಜುಮ್ ಅಂತಿದ್ವು ಅದು ಎಲ್ಲ ಕಮ್ಮಿ ಆಗಿದೆ. ಹೀಗಾಗಿ ಆ ಪೌಡರ್ ಪೂರ್ಣ ಹರ್ಬಲ್ದಿಂದ ಮಾಡಿದ್ದದ. ನಮಗಂತೂ ನನಗಂತೂ ಭಾಳ ಚಲೋ ಅನ್ನಿಸ್ತು. ಯಾಕಂದ್ರೆ ಹೊರಗಡೆ ಎಲ್ಲ ಈಗ ಕೆಮಿಕಲ್ ಬೇಸ್ಡ್ ಇರ್ತಾವೆ. ಸೊ ಇದು ಪ್ಯೂರ್ ಹರ್ಬಲ್ದಿಂದ ಮಾಡಿದ್ದದ, ಭಾಳ ಒಳ್ಳೇದು ಅನ್ನಿಸ್ತು ನನ್ಗೆ. ಡೈಲಿ ಯೂಸ್ ಮಾಡ್ತಾ ಇದ್ದೀವಿ ನಾವು ಮನೆಯಲ್ಲೆಲ್ಲರೂ. ಆಮೇಲೆ ಅದು ಬ್ರಷ್ ಮಾಡಿದಾಗ್ನಿಂದ ಹಲ್ಲಿನ ಸ್ಮೆಲ್ಲು ಚಲೋ ಬರ್ತದೆ, ಫ್ರೆಶ್ ಅನ್ನಿಸ್ತದೆ. ಸೊ ಓವರಾಲ್ ಆ ಪೌಡ್ರ್ ಭಾಳ ಬೆಸ್ಟ್ ಅದ. ಆಮೇಲೆ ಸರ್ ಅವ್ರದ್ದು ಎಲ್ಲ ಪ್ರಾಡಕ್ಟು ಒಳ್ಳೇದದ. ಅವರು ಸೊಸೈಟಿಗೆಲ್ಲ ಹೆಲ್ಪ್ ಮಾಡ್ಲಿಕತ್ತಾರ. ಹೀಗಾಗಿ ನಾನು ಸರ್ ಪ್ರಸನ್ನ ಮಾಧವ ಗುಡಿ ಸರ್ ಹೆಸರನ್ನು ಹೈಲಿ ರೆಕಮೆಂಡ್ ಮಾಡ್ತೀನಿ ಈ ಪ ಹಲ್ಲಿನ ಪುಡಿ ಮತ್ತು ಅವ್ರ ಪ್ರಾಡಕ್ಟ್ ತೊಗೊಳಿಕ್ಕೆ. ಸೊ ನಾವು ನಮ್ಮ ಮನೆಯಲ್ಲಿ ಎಲ್ಲರೂ ಯೂಸ್ ಮಾಡ್ಲಿಕತ್ತೀವಿ. ಸೊ ಸರ್ ಸರ್ವೀಸು ಒಳ್ಳೆಯದಿದೆ. ಎಲ್ಲರೂ ಈ ಪ್ರಾಡಕ್ಟ್ ತೊಗೊಳ್ಳಿ ಅಂತ ನಾನು ರೆಕಮೆಂಡ್ ಮಾಡ್ಲಿಕತ್ತೀನಿ. Thank you.